ಶಾರದಹೊಳೆಯ ಹಳೆಕೋಟೆ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಧನುರ್ಮಾಸದ 17ನೇ ದಿನದ ಪೂಜೆ ಜನವರಿ 2ರಂದು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು. ಇಂದು ವಿಶೇಷವಾಗಿ ಶ್ರೀದೇವರಿಗೆ ಎಳನೀರು ಮತ್ತು ಕ್ಷೀರಾಭಿಷೇಕವನ್ನು ಮಾಡಲಾಯಿತು. ಭಕ್ತಾದಿಗಳು ಬೆಳಗ್ಗೆ 3 ಗಂಟೆಯಿಂದಲೇ ದೇವಾಲಯಕ್ಕೆ ಬಂದು ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ವಿಶೇಷವಾಗಿ ಮಹಿಳಾ ಭಕ್ತಾದಿಗಳು ಶ್ರೀದೇವರಿಗೆ ನೀಲಿ ಮತ್ತು ಬಿಳಿ ಎಕ್ಕೆ ಹೂವಿನ ಹಾರ ಮತ್ತು ಹಣ್ಣಿನ ಹಾರವನ್ನು ತಯಾರಿಸಿ ಶ್ರೀದೇವರ ಅಲಂಕಾರಕ್ಕಾಗಿ ಅರ್ಪಿಸಿದರು. ಕ್ಷೀರಾಭಿಷೇಕಕ್ಕೆ ದೇಗುಲದಲ್ಲಿ ಕಳೆದ 2 ದಿನಗಳಿಂದ ಭಕ್ತಾದಿಗಳಿಂದ ನೋಂದಣಿ ಮಾಡಿಕೊಳ್ಳಲಾಗಿದ್ದು, ಒಟ್ಟು 100ಕ್ಕೂ ಹೆಚ್ಚು ಲೀಟರ್ ಹಾಲು ಸಂಗ್ರಹವಾಗಿತ್ತು. ದೇವಸ್ಥಾನದ ಅರ್ಚಕರಾದ ವಿನಾಯಕ ಭಟ್ಟರು ಮತ್ತು ಲೋಹಿತ್ ಭಟ್ಟರ ನೇತೃತ್ವದಲ್ಲಿ ಪ್ರಾತಃ ಕಾಲ 3:45ರಿಂದ 4:45ರವರೆಗೆ ಸತತವಾಗಿ ಶ್ರೀದೇವರಿಗೆ ಎಳನೀರು ಮತ್ತು ಕ್ಷೀರದಿಂದ ಮಜ್ಜನ ಮಾಡಿಸಲಾಯಿತು. ಈ ಅದ್ಭುತ ಕ್ಷಣಗಳನ್ನು ದೇವಾಲಯದಲ್ಲಿ ನೆರೆದ ಭಕ್ತರು ಭಾವಪರವಶರಾಗಿ ಕಣ್ತುಂಬಿಕೊಂಡರು.
ಇವತ್ತಿನ ದಿವಸ ಧನುರ್ಮಾಸದ ಪರ್ವಕಾಲದಲ್ಲಿ ನಾವೆಲ್ಲ 17ನೇ ದಿವಸದಲ್ಲಿ ಭಗವಂತನಿಗೆ ಕ್ಷೀರಾಭಿಷೇಕ ಹಾಗೆ ಸಿಯಾಳಾಭಿಷೇಕ, ಫಲಪಂಚಾಮೃತ ಅಭಿಷೇಕವನ್ನು ಭಗವಂತನಿಗೆ ಅಭಿಷೇಕ ಸೇವೆ ಆಗಿದೆ. ಭಗವಂತನಿಗೆ ಇವತ್ತಿನ ದಿವಸ ಕ್ಷೀರಾಭಿಷೇಕ 100 ಲೀಟರ್ನಷ್ಟು ಕ್ಷೀರಾಭಿಷೇಕವನ್ನು ಮಾಡಿದ್ದೇವೆ. ಇವತ್ತು ಶಾರದಹೊಳೆಯ ಹಳೆಕೋಟೆ anjaneya swamy ಭಕ್ತಾದಿಗಳ ಭಕ್ತವೃಂದದ ಮೂಲಕ ಈ ಸಾಕಾರದ ಮೂಲಕ ಇವತ್ತಿನ ದಿವಸ ಫಲಪಂಚಾಮೃತ ಅಭಿಷೇಕವನ್ನು ಮಾಡಿದ್ದೇವೆ. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಂ ಅಂತ ಹೇಳಿ ಭಗವಂತನ ಒಂದು ವಾಣಿ ಇದೆ.
ಭಗವಂತನನ್ನು ಯಾರು ಅನನ್ಯವಾಗಿ ಚಿಂತನೆಯನ್ನು ಮಾಡ್ತಾರೋ ಅವರ ಪೂರ್ತಿಯಾಗಿರ್ತಕ್ಕಂಥ ಯೋಗಕ್ಷೇಮವನ್ನು ನಾನೇ ನೋಡ್ಕೊಳ್ತೇನೆ ಹೇಳಿ ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದನ್ನು ಕೇಳ್ತೇವೆ. ಅದೇ ರೀತಿ ರಾಮನಾಮನ ಹಿರೇ, ಸೀತೆ ನಾಹಿರನ ಹಿರೇ, ಹನುಮಂತ ಭಕ್ತನ ಹಿರೇ, ಲಕ್ಷ್ಮಣ ಅನುಜನ ಹಿರೇ ಅಂತ ಒಂದು ಮಾತಿದೆ. ರಾಮನಾಮಕ್ಕೆ ಸರಿಯಾದಂತಹ ನಾಮ ಇಲ್ಲ, ಸೀತೆಗೆ ಸರಿಯಾದಂತಹ ನಾರಿ ಇಲ್ಲ, ಲಕ್ಷ್ಮಣನಂತಹ ಸಹೋದರನಿಲ್ಲ, ಹನುಮಂತನಂತಹ ಭಕ್ತನೇ ಅಲ್ಲ ಅಂತ ಹೇಳಿ ಅಂತ ಹನುಮಂತ ದೇವರಿಗೆ ಇವತ್ತು ಮಾರುತಿ ಭಜನಾ ಮಂಡಳಿ ಹಾಗೆ ನಮ್ಮ ದೇವಸ್ಥಾನದ ಆಡಳಿತ ಕಮಿಟಿಯವರ ಸಹಾಯಸ್ಥದಿಂದ ಅತಿ ವಿಜೃಂಭಣೆಯಾಗಿ ಫಲಪಂಚಾಮೃತ ಅಭಿಷೇಕ ಸೇವೆಯನ್ನು ಮಾಡಿದ್ದೇವೆ. ಮನುಷ್ಯನಿಗೆ ಬೇಕಾಗಿರುವುದು ನೆಮ್ಮದಿ. ಆ ನೆಮ್ಮದಿ ಎಲ್ಲಿ ಸಿಗ್ತದೆ ಕೇಳಿದರೆ ಭಗವಂತನ ಸಾನ್ನಿಧ್ಯದಲ್ಲಿ ಮಾತ್ರ ಸಿಗ್ತದೆ. ಅದಕ್ಕೆ ಹೇಳಿದ್ದು ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಂ ಅಂತ ಹೇಳಿ. ಅನನ್ಯವಾಗಿ ಆ ಭಗವಂತನ ನಾಮಸ್ಮರಣೆಯನ್ನು ಯಾರು ಮಾಡ್ತಾರೋ ಅವರ ಯೋಗಕ್ಷೇಮವನ್ನು ಸಂಪೂರ್ಣವಾಗಿ ಭಗವಂತ ನಾನೇ ನೋಡಿಕೊಳ್ಳುತ್ತೇನೆ ಹೇಳಿ ಭಗವದ್ಗೀತೆಯಲ್ಲಿ ಹೇಳಿದಂತಹ ಮಾತು. ಆ ರೀತಿಯಾಗಿ ಇವತ್ತಿನ ದಿವಸ ಭಟ್ಕಳ ಮತ್ತು ಹೊನ್ನಾವರ ತಾಲೂಕಿನ ಸಹಸ್ರ ಸಹಸ್ರ ಜನಸಂಖ್ಯೆ ಬಂದು ಇವತ್ತು ಶ್ರೀ ಕ್ಷೇತ್ರದಲ್ಲಿ ಧನುರ್ಮಾಸದ ಪರ್ವಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆಯ 100 ಲೀಟರ್ ಅಭಿಷೇಕ ಆಗಿದೆ, ಹಾಲಭಿಷೇಕ ಆಗಿದೆ, ಸಿಯಾಳಾಭಿಷೇಕ ಆಗಿದೆ, ಫಲಪಂಚಾಮೃತ ಅಭಿಷೇಕ ಆಗಿದೆ. ಭಗವದ್ಭಕ್ತರ ಭಗವಂತನ ಅಭಿಷೇಕವನ್ನು ನೋಡಿ ಕಣ್ಣು ತುಂಬಿಕೊಂಡು ಧನ್ಯರಾಗಿದ್ದಾರೆ. ಇನ್ನು ಮುಂದಕ್ಕೆ ಕೂಡ ಜನವರಿ 14ರವರೆಗೂ ಕೂಡ ಭಗವಂತನ ಸೇವೆ, ಧನುರ್ಮಾಸದ ಸೇವೆ ನಡೀತಾ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಆ ಸೇವೆಯನ್ನು ಮಾಡಿಸ್ಬೋದು.
ನಂತರ ಶ್ರೀದೇವರಿಗೆ ಅರಿಶಿನವನ್ನು ಲೇಪಿಸಿ ತುಳಸಿ ಹಾರ, ಎಕ್ಕೆ ಹೂವಿನ ಹಾರ, ಹಣ್ಣಿನಿಂದ ತಯಾರಿಸಿದ ಹಾರ ಮತ್ತು ವಿವಿಧ ಬಗೆಯ ಹೂವುಗಳ ಹಾರದಿಂದ ಅಲಂಕಾರ ಮಾಡಿ ಮಹಾಮಂಗಳಾರತಿಗೈದು ಬಂದ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು.